ನಾನು ಫಾತಿಮಾ ಶೇಖ್, ಆಲ್ ಇಂಡಿಯಾ ತಂಜೀಮ್ ಇನ್ಸಾಫ್ ಮಹಿಳಾ ಪ್ರೆಸಿಡೆಂಟು. ಇಲ್ಲಿ ನಾವು ಪ್ರೆಸ್ ಕಾನ್ಫರೆನ್ಸ್ ಮಾಡೋಕ್ಕೆ ಮುಖ್ಯವಾದ ವಿಷಯ ಏನಂತಂದರೆ, ಮೈಕ್ರೋ ಫೈನಾನ್ಸ್ಲಿಂತ ನಾವು ಒಂದು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ ಹತ್ತು ತಾರೀಕಿನಿಂದ. ಅದ್ರ ವಿಷಯ ಅಂತಂದರೆ, ಮೈಕ್ರೋ ಫೈನಾನ್ಸ್ಲಿಂತ ಏನು ದೌರ್ಜನ್ಯ ಆಗ್ತಾಯಿದೆ ಹೆಣ್ಮಕ್ಕಳಿಗೆ, ಅದ್ರವಾಗಿ ನಾವು ಧ್ವನಿಯನ್ನು ಎತ್ತುತ್ತಾ ಇದ್ದೀವಿ. ಯಾಕಂತಂದರೆ ಮೈಕ್ರೋ ಫೈನಾನ್ಸ್ ಒಂದು ಬಿಸ್ನೆಸ್, ಒಂದು ಕಾರಬಾರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಸಾಲ ಕೊಡುವುದು, ತೊಗೊಂಬೋದು, ಮತ್ತು ಅವರಿಗೆ ಯಾವ ಉದ್ದೇಶಲಿಂತ ಕೊಡೋದು, ಇದು ಮುಖ್ಯವಾಗಿ ಅವರು ಇದು ಮಾಡಿ ತಿಳಿಸ್ತಾ ಇಲ್ಲ ಮಕ್ ಹೆಣ್ಮಕ್ಳಿಗೆ. ಬರೀ ಹೆಣ್ಮಕ್ಳಿಗೆ ಟಾರ್ಗೆಟ್ ಮಾಡಿದ್ದಾರೆ. ಹೆಣ್ಮಕ್ಳಿಗೆ ಒಬ್ಬರು ಸಾಲ ಕೊಟ್ಟು ಅವರು ಉದ್ಯೋಗ ಮಾಡಿ ಆ ಉದ್ಯೋಗಲಿಂತ ಮರುಪಾ ಮರುಪಾವತಿಸಿ ಸಾಲ ತಗೋತಾ ಇಲ್ಲ. ಬರೀ ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ ಕೊಟ್ಟು ಹೆಣ್ಮಕ್ಳಿಗರಿಗೆ ಇಷ್ಟು ಟಾರ್ಚರ್ ಮಾಡಿಬಿಡ್ತಾ ಇದ್ದಾರೆ. ಅವರಿಗೆ ಕಟ್ತಾ ಕಟ್ಟಲಾರದಂಥ ಒಂದು ಇದು ಬಂದು ಸಮಯ ಬಂದುಬಿಟ್ಟಿದೆ. ಒಂದು ವೇಳೆ ಕಟ್ಟು ಅಂತ ಕಟ್ಟಿಲ್ಲ ಅಂತಂದರೆ ಬೇರೆ ಹೆಣ್ಮಕ್ಳಿಗೆ, ಅವ್ರದ್ದೇ ಏರಿಯಾದವ್ರು ಹೆಣ್ಮಕ್ಳಿಗೆ ತಂದು ಅವರಿಗೆ ಟಾರ್ಚರ್ ಮಾಡಿಸ್ತಾ ಇದ್ದಾರೆ. ನೀವು ಒಬ್ಬರು ಕಟ್ಟಿಲ್ಲ ಅಂತಂದರೆ ಒಂಬತ್ತು ಜನ ಸೇರಿ ನೀವು ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ. ಅವರೂ ಅವ್ರದ್ದು ಮನೇಲಿಂತೆ ಅವರಿಗೆ ಸಾಕಷ್ಟು ಕಷ್ಟಗಳಿರ್ತವೆ. ಬೇರೆದವ್ರ ಸಾಲ ಎಲ್ಲಿಂದ ತಂದು ಕಟ್ಟಬೇಕು? ಒಂದು ವೇಳೆ ಒಂದು ವೇಳೆ ಆಗಿಲ್ಲ ಅಂತಂದರೆ ಆರ್ ಬಿ ಐ ತನಿಖಾ ರೂಲ್ಸ್ ರೆಗ್ಯುಲೇಷನ್ ಇಲ್ಲಿ ಫಾಲೋ ಮಾಡ್ತಾ ಇಲ್ಲ. ಬರೀ ತನ್ನ ಮನಸ್ಸು ಬಂದಂಗೆ ಈ ಸಾಲ ಕೊಡೋದು ಮತ್ತು ಮರುಪಾವತಿಸಿ ಮಾಡ್ಕೊಂಬೋದು. ಆರ್ ಬಿ ಐ ತನಿಖಾ ಏನು ಸಹ ಇದು ಇದೆ ಅದ್ರದ್ದು ಕಾನೂನು ಪ್ರಕಾರ, ಆ ಪ್ರಕಾರ ಮಾಡ್ತಾ ಇಲ್ಲ. ಅದು ಒಂದು ನಮ್ಮದು ಸಾಲ ಮರುಪಾವತಿಸಿ ಮಾಡ್ಕೊಂಬೋರು ಭೀ ನಮ್ಮ ಮಕ್ಕಳೇ ಇದ್ದಾರೆ. ಅದ್ರೊಳಗೆ ಕೆಲಸ ಮಾಡೋರು ನಿರು ಉದ್ಯೋಗ ಇಲ್ಲದೆ ಆ ಉದ್ಯೋಗದಲ್ಲಿ ಸೇರಿಕೊಂಡಿದ್ದಾರೆ. ಅವ್ರಿಗೇನು ಟಾರ್ಗೆಟ್ ಕೊಡ್ತಾ ಇದ್ದಾರೆ, ನೀವು ಇಷ್ಟು ಸಾಲ ಇಷ್ಟು ಮಂದಿಗೆ ನೀನು ಲೋನ್ ಕೊಟ್ಟರೆ ನಿನಗಿದು ಬಹುಮಾನ ಕೊಡ್ತೀವಿ, ನಿನ್ನದು ಸ್ಯಾಲ್ರಿ ಇಷ್ಟು ಇನ್ಕ್ರೀಸ್ ಮಾಡ್ತೀವಿ. ಅವರಿಗೆ ಇದು ಆಸೆಯನ್ನು ತೋರಿಸಿ ಬಡ ಹೆಣ್ಮಕ್ಕಳಿಗೆ ಹೆಚ್ಚಿಗೆ ಸಾಲ ಅನ್ನೋದು ಹೊರಿಸಿ ಕಟ್ಲಾರ ಟೈಮಿಗೆ ಏನು ಹೇಳ್ತಾ ಇದ್ದಾರೆ, ನಿಮ್ಮ ಆಧಾರ್ ಕಾರ್ಡ ಲ್ಯಾಪ್ಸ್ ಮಾಡ್ತೀವಿ, ನಿಮ್ಗೆ ಗೌರ್ಮೆಂಟ್ ಸಿಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಲ್ಯಾಪ್ಸ್ ಮಾಡಿಸ್ತೀವಿ, ನಿಮ್ಮ ರಾಷನ್ ಕಾರ್ಡ್ ಬಂದ್ ಮಾಡಿಸ್ತೀವಿ, ಈ ಥರ ನೀವು ಅಂಜಿಕೆ ಹಾಕಿ ಕೇಸಿಂದ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀರಲ್ಲ, ಯಾಕೆ ಇದು? ನಿಮ್ಮ ಆರ್ ಬಿ ಐ ಪ್ರಕಾರ ಆಗಿ ನೀವು ಸಹ ಏನಾದ್ರು ಕಾನೂನು ಪ್ರಕಾರ ತಗೋತಾ ಇದ್ದೀರಾ? ಒಂದು ಹೆಣ್ಮಕ್ಳಿಗೆ ಅವ್ರಿಗೆ ಎಷ್ಟು ತೊಂದರೆ ಇದ್ದರೂ ಆಕಿ ಎಲ್ಲಿ ಇದ್ದರೂ ಭೀ ಏನು ಭೀ ಮಾಡ್ಕೋರಿ, ತಂದು ನೀವು ದುಡ್ಡನ್ನು ಕಟ್ಟಿರಿ ಅಂತಂದರೆ ಇದ್ರ ಅರ್ಥ ಏನು? ಏನು ಭೀ ಮಾಡ್ಕೊಂಡು ತಂದು ಕಟ್ಟಬೇಕಾ? ಯಾವ ರೂಟಿಗೆ ಬೈತಾ ಇದ್ದೀರಿ ಹೆಣ್ಮಕ್ಳಿಗೆ ನೀವು? ಮೈಕ್ರೋ ಫೈನಾನ್ಸ್ ಅನ್ನೋದು ನಿಮ್ದು ಯಾವ ರೂಲ್ಸ್ ರೆಗ್ಯುಲೇಷನ್ ಇದೆ, ಆ ರೂಲ್ಸ್ ರೆಗ್ಯುಲೇಷನ್ ಪ್ರಕಾರ ಕಟ್ಟಿಲ್ಲ ಅಂತಂದ್ರೆ ಕಾನೂನು ಕ್ರಮ ತಗೋರಿ. ಆ ಹೆಣ್ಮಕ್ಳಿಗೆ ಯಾಕೆ ಬೆದರಿಸ್ತಾ ಇದ್ರಿ ನೀವು? ಸಿವಿಲ್ ಸ್ಕೋರ್ ಹಾಳು ಮಾಡ್ತೀವಿ, ಮುಂದೆ ನಿಮ್ಗೆ ಎಲ್ಲೂ ಸಾಲ ಸಿಗಬಾರ್ದು, ನಿಮಗೆಲ್ಲ ನಿಮ್ಮದು ಏನಂತಾರೆ ರಾಷನ್ ಕಾರ್ಡ್ ಬಂದ್ ಮಾಡಿಬಿಡ್ತೀವಿ. ಬಡ ಜೀವನ ಮಾಡೋರು ರಾಷನ್ ಮೇಲೆ ಬದುಕ್ತಾರೆ, ರಾಷನ್ ಕಾರ್ಡ್ ಮೇಲೆ ಬದುಕ್ತಾರೆ. ಅದೇ ಬಂದ್ ಮಾಡ್ತೀನಂದ್ರೆ ಆ ಹೆಣ್ಮಕ್ಳು ಕೆ ಯಾವ ದಾರಿಗೆ ಹೋಗಿ ಕೇಸಿಂದ ಏನು ಮಾಡ್ಬಿ ತನ್ನ ಸಾಲ ಸೂಲು ಬಡ್ಡಿ ದರ ಎಂಟು ದಿನದ ಬಡ್ಡಿಯನ್ನು ತಂದು ಸಂಘ ಕಟ್ತಾ ಇದ್ದಾಳೆ. ಆ ಸಂಘನಲ್ಲಿ ನೀವು ಕೊಡಕ್ಕಿಂತ ಮಾತು ನಿಮ್ದು ಏನು ಭಾಷೆ ಏನಿದೆ, ಎಷ್ಟು ದರಿದ್ರಗಳಿದ್ದೀರಿ, ಆಗಿಲ್ಲಂದ್ರೆ ಯಾಕೆ ಕಟ್ಟಬೇಕು ನೀವು, ಈ ಥರ ಅಂತೂ ಬೈಗಳನ್ನು ನೀವು ಏನದು ಇದು ಮಾಡ್ತಿರಲ್ಲ ಉಪಚಾರ, ನಿಮ್ಮದು ಭಾಷೆ ಇದು ಏನು ನೀವು ಸಾಲ ಕೊಡೋಕೆ ಬಂದಿರೋ ಅಥವಾ ನೀವು ದಾದಾಗಿರಿ ಮಾಡೋಕೆ ಬಂದಿರೋ? ಸಾಲ ವಸೂಲಿ ಮಾಡೋದನ್ನು ರೂಲ್ಸ್ ರೆಗ್ಯುಲೇಷನ್ ಇರುತ್ತೆ. ಬಡ ಜನರಿಗೆ ಏನಂತ ಇದು ಹೆದರ್ಸ್ತೀರಿ ನೀವು? ಈ ಎಲ್ಲ ಹೆಣ್ಮಕ್ಳು ಸೇರಿ ನಾವು ಮೈಕ್ರೋ ಫೈನಾನ್ಸನ್ನು ದೊಡ್ಡ ಪ್ರಮಾಣದಲ್ಲಿ ನಾವು ಒಂದು ಪ್ರತಿಭಟನೆ ಮಾಡ್ತಾಯಿದ್ವಿ. ಮೊದಲು ಹತ್ತು ತಾರೀಕಿಗೆ ನಮ್ಮ ಹಳನಲ್ಲಿ ಪ್ರಾರಂಭವಾಗ್ತಾ ಇದೆ, ಆನಂತರ ಗುಲ್ಬರ್ಗನಲ್ಲಿ ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ಏನು ಸಾಲ ಕೊಟ್ಟಿರುವಂಥ ಮುಖ್ಯವಾದ ಉದ್ದೇಶನ ನೀವು ಎಲ್ಲ ಹೆಣ್ಮಕ್ಳಿಗೆ ದಿಶಾನು ತಪ್ಪಿಸ್ತಾ ಇದ್ದೀರಿ. ಸಾಲ ಎದಕ್ಕೆ ಕೊಡ್ತಾರೆ? ನೀವು ಏನಾದರೂ ಉದ್ಯೋಗ ಮಾಡ್ರಿ ಅಮ್ಮ, ಆ ಉದ್ಯೋಗಲಿಂತ ನಿಮ್ಗೆ ಪ್ರಾಫಿಟ್ ತೊಗೊಂಡು ಮತ್ತು ಸಾಲ ಮರಳಿ ಪಾವತಿಸಿ ಅಂತ ಕೊಡ್ತಾ ಇದ್ದಾರೆ. ಅದು ಎಲ್ಲ ಬಿಟ್ಟು ನೀವು ಏನಿದ್ದಿದ್ದೆಲ್ಲ ಅದ್ರೊಳಗೆ ಕುಕ್ಕರ್ ತೊಗೊಂಡು ಬರೋದು, ಸೋಲಾರ್ ತೊಗೊಂಡು ಬರೋದು, ಮತ್ತು ಎಲ್ ಐ ಸಿ ಮಾಡ್ಕೊಂಬೋದು. ಎಲ್ ಐ ಸಿ ಎಲ್ಲಿಂದ ಮಾಡ್ಸೋ? ನಮ್ಗೆ ಉಣ್ಲಿಕ್ಕೆ, ನಮ್ಗೆ ಊಟ ಮಾಡಲಿಕ್ಕೆ ನಮ್ಗೆ ದುಡ್ಡನ್ನು ಸಾಕಾಗಲ್ಲ. ಎಲ್ ಐ ಸಿ ರೊಕ್ಕ ಎಲ್ಲಿಂದ ಕಟ್ಬೇಕಾ ಹೆಣ್ಮಗಳು? ವಾರ ವಾರ ಕಟ್ಟಿಸ್ಕೋತೀರಿ ನೀವು. ವಾರ ವಾರ ಅವ್ರಿಗೆ ಸಿಕ್ಕಿಲ್ಲ ಅಂತಂದರೆ ಬಡ್ಡಿ ಥರ ಸಾಲ ತಗೋತಾ ಇದ್ದಾಳೆ.
ಎಲ್ I C ಏನು ಮಾಡ್ಕೋತಾರ, ಅದ್ರ ಬಾಂಡ್ ಕೊಡ್ತಾರೇನಮ್ಮ?
ಬಾಂಡ್ ಕೊಡ್ತಾರ, ಬಟ್ ಅದು ಏನು ಮಾಡಬೇಕು, ಬಾಂಡ್ ಅದು ಯಾವಾಗ ಇದು ಆತಂತಂದ್ರೆ ನೀವು ಒಂದು ವೇಳೆ ಸಾಲ ಕಟ್ಟಿಲ್ಲ ಅಂತಂದ್ರೆ ಆ ಎಲ್ ಐ ಸಿನಾಗ ಮುರ್ಕೋತೀವಿ, ಎಲ್ ಐ ಸಿನೇ ಕೊಡಲ್ಲ ಅಂತ ಹೇಳ್ತಾರೆ ಅದ್ರೊಳಗೆ.
ಹಾಂ, ಕೊಡ್ತಾರೆ.
ಈಗ ಇವರಿಗೆ ಸಾಲನೇ ಕೊಡೋದು ಮರುಪಾವತಿಸೋದೇ ಆಗ್ತಾ ಇಲ್ಲ. ಮತ್ತು ಇವರು ಎಲ್ ಐ ಸಿ ಎಲ್ಲಿಂದ ಕಟ್ಬೇಕು? ಮತ್ತು ವಾರ ವಾರ ತಿಂಗಳ ತಿಂಗಳನೂ ತಗೋತಾ ಇಲ್ಲ, ವಾರ ವಾರನೇ ತಗೋತಾ ಇದ್ದೀರಿ ನೀವು. ಮತ್ತು ಅದ್ರ ಮೇಲೆ ಎಲ್ಲ ಹೆಣ್ಮಕ್ಳು ಸೇರಿಸಿ ಒಂದು ಹೆಣ್ಮಗಳಿಗೆ ಒಂಬತ್ತು ಹತ್ತು ಜನ ಸೇರಿ ನೀವು ಇದು ಮಾಡಿದಾಗ ಆಕೆ ನೇಣು ಹಾಕೋದು ಪರಿಸ್ಥಿತಿ ಮತ್ತು ವಿಷ ಕುಡಿಯೋದು ಪರಿಸ್ಥಿತಿನೇ ಬರ್ತದೆ. ಇದಕ್ಕೂ ನೀವು ರೂಲ್ಸ್ ರೆಗ್ಯುಲೇಷನ್ ಮಾಡಿ ನೀವು ಏನಿದ್ದಿದ್ದೆಲ್ಲ ಇದು ತಪ್ಪು ದಾರಿ ಅದ ನಿಮ್ಮದು. ಮೈಕ್ರೋ ಫೈನಾನ್ಸ್ದವ್ರು ನಡೆಸ್ತಾ ಇದ್ದೀರಿ ನೀವು. ಇದು ಸಾಲ ಕೊಡ್ತಾ ಇಲ್ಲ ಹೆಣ್ಮಕ್ಳಿಗೆ, ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಿ. ಇದು ನಿಮ್ಗೆ ಇದು ಹಣ ಏನು ಇದು ಆಗಿದೆಲ್ಲ ಹೆಣ್ಮಕ್ಳಿಗೆ ಒಯ್ದು ಕೊಟ್ಟು, ಯಾಕಂದ್ರೆ ಅವರಿಗೆ ನೀವು ರೂಲ್ಸ್ ರೆಗ್ಯುಲೇಷನ್ ಹೇಳಲ್ಲ, ಎಲ್ ಐ ಸಿ ಪೇಪರು ತೋರಿಸಲ್ಲ. ಎಲ್ ಐ ಸಿ ಮಾಡಿದ್ದು ಲೋನ್ ಫೀಸ್ ಇನ್ಶೂರೆನ್ಸ್ ಎಲ್ಲಿದೆ? L I C paper insurance ಮಾಡಿದ್ದು ಪೇಪರ್ಸ್ಗಳು ಇವ್ರ ಕೈಯಾಗ ಕೊಡಲ್ಲ ನೀವು. ನೀವು ಮೊದಲು ರೂಲ್ಸ್ ಭೀ ತಿಳಿಸಲ್ಲ ಇವರಿಗೆ. ಹಿಂಗೆ ಥರ ರೂಲ್ಸ್ ಅದ ನೋಡ್ರಿ ಮೇಡಮ್, ಈ ಬ್ಯಾಂಕ್ಲಿಂದ ನಿಮ್ಗೆ ಲೋನ್ ಕೊಡ್ತಾ ಇದೀವಿ, ಈ ರೂಲ್ಸ್ ತಿಳಿಸಿ ಅವ್ರಿಗೆ ಹೆಣ್ಮಕ್ಳಿಗೆ ಕೊಟ್ಟರೆ ಅವರಿಗೆ ಅದು ರೂಲ್ಸ್ ನೋಡ್ಕೊಂಡು ಬೇಡಪ್ಪ ಇದು ಯಾಕೋ ನಮ್ಗೆ ಇದು ಆಗ್ತಾ ಇದೆ ಹಿಂಸರಿತಾರೆ. ಏನು ಹೇಳಲಾರ್ದೆ ಬಂದು ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ತಗೋರಿ ಅಮ್ಮ, ಇದು ಮಾಡ್ರಿ ಅಂತ ಹೇಳೋದು. ನೀವು ಟಾರ್ಗೆಟ್ ಯಾಕೆ ಕೊಡ್ತೀರಿ? ಯಾರಿಗಾರ ಲೋನ್ ಕೊಡೈತಂದ್ರೆ ಟಾರ್ಗೆಟ್ ಯಾಕೆ ಕೊಡ್ತೀರಿ? ಇಷ್ಟು ಲೋನ್ ಮಾಡ್ಕೊಂಡು ಬರ್ರಿ, ಇದು ಕುಕ್ಕರ್ ಹಾಕ್ರಿ, ಇದು ಸೋಲಾರ್ ಹಾಕೋರಿ, ಇದೆಲ್ಲ ಮಾಡ್ಕೋರಿ ಅಂತೇಳಿ
ಈಗ ಹೆಣ್ಮಕ್ಳಿಗೆ ಲೋನ್ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂದ್ರೆ ಗಂಡ್ಸು ಮಕ್ಳು ಯಾರು ನಿಮ್ಮ ಮನೆಯವ್ರು ಸಹಿ ತಗೊಳ್ಳಲ್ಲ ಏನ್ರಿ ಅವ್ರು?
ಸಹಿ ತಗೋತಾರ. ಬಟ್ ಅವ್ರಿಗೆ ರೂಲ್ಸ್ ಹೇಳಲ್ರಿ. ನಾವೇ ತಗೋತಾರೆ ರೂಲ್ಸ್, ಅದು ನಾಮಿನಿ ಏನು ತಗೋತಾರಿಲ್ಲ, ಅವ್ರು ಏನು ಬಿಸ್ನೆಸ್ ಮಾಡ್ತಾರ ಅದು ನೋಡಲ್ಲ ಅವರು.
ಸೈ ಸೈ ಅವ್ರು ನಾಮಿನಿ ಕರೀತಾರ್ರಿ ಸರ, ಸಿಗ್ನೇಚರ್ ಮಾಡಿಸಿ ಅಷ್ಟೇ ಕಳಿಸ್ತಾರ ಅವರು.
ಹ್ಞೂ
ಆಮೇಲೆ ಈಗ ನಾಮಿನಿ ಅಲ್ಲೇ ಕುಂತಿರ್ತಾರ ಅಂತ ನಮಗೆ ಟಾರ್ಚರ್ ಮಾಡ್ತಿರ್ತಾರ ಅವ್ರು.
ಈಗ ಹೋರಾಟ ಎಲ್ಲಿ ಮಾಡ್ಬೇಕಂತೀರಿ, ಯಾವ ಡೇಟಿಗೆ ಮಾಡ್ಬೇಕು?
ಆಳಂದ್ ನಾಳೆ
ಹತ್ತು ತಾರೀಕಿಗೆ ಆಳಂದ್ನಲ್ಲಿ ಮಾಡ್ತಾ ಇದ್ದೀವಿ ರೀ. ಆಮೇಲೆ ಗುಲ್ಬರ್ಗನಲ್ಲಿ ಪ್ರಾರಂಭ ಎಲ್ಲ ಕಡೆ ಸ್ಟಾರ್ಟ್ ಆಗಿದ್ದಾರೆ. ಎಲ್ಲ ಬೇರೆ ಬೇರೆ ಎನ್ ಜಿ ಒದವರು ಎಲ್ಲ ಬೇರೆ ಬೇರೆ ಇದ್ರಲಿಂತ ಮಾಡ್ತಾ ಇದ್ದೀವಿ.
ಎಲ್ಲ ಜಿಲ್ಲೆ.
ಅಂದ್ರೆ ನಾವು ನಂದು ಆಲ್ ಇಂಡಿಯಾ ತನ್ಜೀಮ್ ಇನ್ಸಾಫ್.